ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾವೀಗ ರೀಸೆಂಟಾಗಿ ದಾಂಡೇಲಿಗೆ ಹೋಗಿದ್ವಿ, ದಾಂಡೇಲಿ ರೆಸಾರ್ಟ್ಗೆ. ಆ ದಾಂಡೇಲಿ ರೆಸಾರ್ಟಲ್ಲಿ ರೆಸಾರ್ಟ್ ರೆಸಾರ್ಟಿಂದ ನಮ್ಮನ್ನ ಕಾಳಿ ನದಿಯೆಲ್ಲ ವಾಟರ್ ಆ್ಯಕ್ಟಿವಿಟಿಗೆ ಕರ್ಕೊಂಡೋಗಿದ್ರು.
ಟರ್ನ್ ಆಗಿ ನೀವು ಟರ್ನ್ ಆಗಿ
ಅದರ ಸಂಪೂರ್ಣ ವಿಡಿಯೋ ನನ್ನ ಈ ಯೂಟ್ಯೂಬ್ ಚಾನಲದ at C B S Chandru five two nine channel ಸಿಗುತ್ತೆ.
ಹೋಗ್ತೀನಿ, ಅಲ್ಲಿ ಮೇಲೆ ಹೋಗೋ ಮಾಡಿ, ಫಾರ್ವರ್ಡ್ ಮಾಡಿ, ಈಗ forward
ನಾವು ಏನೇನು ಮಾಡಿದ್ವಿ, ಏನು ಪ್ಯಾಕೇಜ್ ಇದೆ ಎಲ್ಲ ತಿಳ್ಕೊಳ್ಳೋ ಬನ್ನಿ.
ಮಾಡಿ, ಸ್ಟ್ರಾಂಗ್ ಆಗಿ ಮಾಡಿ,
ನಮ್ಮದು ಕಂಪ್ನಿ ಥ್ರೂ ಹೋಗಿರೋದ್ರಿಂದ ಎಲ್ಲ ಪ್ಯಾಕೇಜ್ including water ಆ್ಯಕ್ಟಿವಿಟೀಸ್ನು sports activities including ಆಗಿ ನಮ್ಗೆ ಟೂ ತೌಸಂಡಿಂದ ಸ್ಟಾರ್ಟ್ ಇತ್ತು.
ಈಗ ಸ್ಟ್ರಾಂಗ್ ಆಗಿ ಮಾಡಬೇಕು, fast fast.
ಹದಿನೈದು ನೂರು ರೂಪಾಯಿಂದ ಸ್ಟಾರ್ಟ್ ಇದೆ. ನೀವು ಅಲ್ಲಿ ಆನ್ಲೈನಲ್ಲಿ ಸಿಗುತ್ತೆ, ಅದನ್ನು ನೀವು ಕಾಲ್ ಮಾಡಿ ಬುಕ್ ಮಾಡಿಕೊಂಡು ಯಾವ್ದು ರೆಸಾರ್ಟ್ ಹೇಳ್ತಾರೆ ಅಲ್ಲಿ ರೆಸಾರ್ಟ್ ಮಾಡಿದರೆ ಒಂದಿನ ಸ್ಟೇ, ಒಂದಿನ ಸ್ಟೇ ಇರುತ್ತೆ. ನೆಕ್ಸ್ಟ್ ಡೇ ನಿಮ್ಮದು ಫಸ್ಟು ಹನ್ನೆರಡರೊಳಗೆ ಚೆಕ್ ಇನ್ ಆಗೋದು. ಅಂತ ಮಧ್ಯಾಹ್ನ ನಂತರ ವಾಟರ್ ಆ್ಯಕ್ಟಿವಿಟೀಸ್ ಕರ್ಕೊಂಡು ಹೋಗ್ತಾರೆ. ಸಾಯಂಕಾಲ ಮಟ್ಟ ವಾಟರ್ ಆ್ಯಕ್ಟಿವಿಟೀಸ್ ಆಗುತ್ತೆ. ನಂತರ ಸಾ ಮಾರನೇ ದಿನ ಟಿಫನ್ ಮಾಡಿ ನಾವು ಅಲ್ಲಿಂದ ಚೆಕ್ಔಟ್ ಮಾಡ್ಬೋದು.
Come on, get back, get back, get back.
ಈ ಫೆಸಿಲಿಟಿ ಇರುತ್ತೆ. ಇದರ ಸಂಪೂರ್ಣ ವಿಡಿಯೋ ಅಂದರೆ ಅಲ್ಲಿ ನಾವು ವಾಟರ್ ಆ್ಯಕ್ಟಿವಿಟಿಯಲ್ಲಿ ಏನೇನು ಮಾಡಿದ್ವಿ ಎಲ್ಲ ವಿಡಿಯೋ ಇದರಲ್ಲಿದೆ.
And forward, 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 forward. Forward, yaar.
ಬನ್ನಿ ನೋಡೋಣ, ಬನ್ನಿ ಎಂಜಾಯ್ ಮಾಡೋಣ.
And get back, get back. ಈ ಕಡೆ ಆರಾಮಾಗಿ ಈಸಿಯಾಗಿ ಮುಂದೆ ಹೋಗಿ, ಅಲ್ಲಿ ಮುಂದೆ ಹೋಗಿ, ಆರಾಮ್ ಆರಾಮ್. ಈಗ ಬೋರ್ಡ್ ಸಿಕ್ಕೊಂದಿದೆ, ಇದನ್ನ ತೆಗಿಬೇಕು ನಾವು, ಓಕೆನಾ? ಮುಂದೆ ಹೋಗಿ, ಅಲ್ಲಿ ಈಸಿಯಾಗಿ ಕೂತ್ಕೊಳ್ಳಿ, ಎಲ್ಲರ ಮೇಲೆ ಕೂತ್ಕೊಳ್ಳಿ. ये बोट अटक गया, इसको निकालना है हमको। आगे जाओ, ऊपर बैठ जाओ आराम से। आगे सर, हेलो, आगे जाओ ना उधर, आगे जाओ, आगे जाओ सर, आप भी आराम से ऊपर बैठ जाओ। चलाना है थोड़ा, रो करो, आगे रो करो, चलो आराम से आ जाओ ऊपर। चलो ऊपर बैठना है, ऊपर बैठ जाओ, अपना अपना प्लेस के ऊपर आ जाओ यार। मैं क्या यार एक कमांड बोल रहा हूँ, दस बार जा रहा है। ವಿಡಿಯೋ ನೋಡ್ರಿ ಒನ್ ಟೈಮ್, ಎಲ್ಲರೂ ಶೇರ್ ಮಾಡ್ರಿ. ಸ್ಟಾಪ್ ಸ್ಟಾಪ್ ಅಣ್ಣ, ನಾ ಹೇಳೇ ಇಲ್ಲ. ಮಾಡಿ ಮಾಡಿ, ನಿಂತ್ಕೊಳ್ಳಿ, ಮಾಡಿ ಹಾ, ಮಾಡಿ ಮಾಡಿ. वो प्रेशर से पानी आ रहा है ना, उसमें बैठना रहता है बस। हाँ चलो बैक पेडल करो थोड़ा। स्टॉप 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 स्टॉप। अभी लास्ट एंड बेस्ट, अभी इसके बाद में क्या करेंगे तो भी नहीं होगा। चलो फॉरवर्ड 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 फॉरवर्ड। ए म्हणजे मारे अंश मारो, चलाओ जोर से, फास्ट फास्ट फास्ट, चलाओ यार जोर से, राइट में।
Get down, get down, get down, get down. Get back, get back and forward, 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 forward. Forward, yaar. Come on, get back, get back. ಏ ಇಲ್ಲ, ಮಾಡಿ, ರೋ ಮಾಡಿ, ಫಾರ್ವರ್ಡ್ ಫಾರ್ವರ್ಡ್ ಯಾರ್, ಫಾರ್ವರ್ಡ್. ಅವ್ನ್ ಬೀರ್ ಬೇಕಾಗಿತ್ತು. Come on, forward, forward, forward. Forward, yaar.
ನಮಗೆ ಬೆಸ್ಟ್ ಒಬ್ಬ ನಾವಿಕ ನಾವಿಕ ಸಿಕ್ಕಿದ್ದ. ಅವನೇ ಎಲ್ಲ ಫೋಟೋ ಶೂಟು ವಿಡಿಯೋ ಮಾಡಿರೋದು. ಅದಕ್ಕೂ ಎಕ್ಸ್ಟ್ರಾ ಮತ್ತೆ ಚಾರ್ಜ್ ಕೊಡಬೇಕಾಯ್ತು. ಓಕೆ, ಆದರೆ ಅವನು ಎಲ್ಲರಿಗೂ ಒಂದೊಂದು ಹುಟ್ಟು ಕೊಟ್ಟು ಮುಂದೆ ಹಾಕಿದ ಮುಂದೆ ಹಾಕಿ, ಹಿಂದೆ ಹಾಕದ ಹಿಂದೆ ಹಾಕಿ ಅಂತೇಳಿ ಹುಟ್ಟು ಹಾಕಕ್ಕೆ ಹೇಳ್ತಾ ಇದ್ದ.
राइड में बहुत वीक हो गया यार pedal.
ಜನ ನಮ್ಮ ದೋಸ್ತರೆಲ್ಲರೂ ಮುಂದೆ ಹಾಕಂದಾಗ ಹಿಂದೆ ಹಾಕೋದು, ಹುಟ್ಟು ಹಾಕೋದು, ಹುಟ್ಟು ಹಿಂದೆ ಹಾಕಂದಾಗ ಮುಂದೆ ಹಾಕೋದು ಮಾಡ್ತಾಯಿದ್ರು. ಎಲ್ಲ ಇನ್ಸ್ಟ್ರಕ್ಷನ್ ಇತ್ತು. ಯಾಕಂದರೆ ಅವನು ಅಲ್ಲಿ ಡೈಲಿ ವರ್ಕ್ ಮಾಡ್ತಿರೋದು ವರ್ಕ್ ಮಾಡ್ತಾ ಇರೋದ್ರಿಂದ ಅವ್ನಿಗೇನಾಗುತ್ತೆ, ಎಲ್ಲಿ ಕಲ್ಲಿದ್ದಾವೆ, ಎಲ್ಲಿ ನಾನು ಆ ಬೋಟನ್ನು ಒಯ್ಯಬಾರ್ದು, ಯಾಕಂದ್ರೆ ರಬ್ಬರ್ ಬೋಟ್ ಇರುತ್ತಲ್ಲ, ಎಲ್ಲ ಇನ್ಸ್ಟ್ರಕ್ಷನ್ ಇರುತ್ತೆ.
Ride fast, fast, right.
ಅದೇ ಇನ್ಸ್ಟ್ರಕ್ಷನ್ ಇದು ಮಾಡ್ತಾ ನಮ್ಮನ್ನು ಎಂಜಾಯ್ ಮಾಡಿಸಿ ಸರಿಯಾಗಿ ನಮ್ಮನ್ನ ರಿಟರ್ನ್ ಆಗಿ ಇದಕ್ಕೆ ಇದು ದಂಡೆಗೆ ತಂದು ಹಚ್ಚಿದ. Thank you.
चलाओ जोर से, fast, fast. Okay, get down, get down, get down. And come on, get back, get back. And back pedal ಮಾಡಿ, ಬ್ಯಾಕ್ ಪ್ಯಾಡಲ್ ಮಾಡಿ, ಸ್ಟ್ರಾಂಗ್ ಆಗಿ ಮಾಡಿ, fast. Stop, stop, stop. And come on, get back, get back. ಚಲಾವ್ ಚಲಾವ್, forward, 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 forward ಮಾಡಿ, ಸ್ವಲ್ಪ ರೋ ಮಾಡಿ ಮುಂದೆ, ಫಾರ್ವರ್ಡ್, ಫಾರ್ವರ್ಡ್, ಫಾರ್ವರ್ಡ್.
ಮಾಡಿ ಮಾಡಿ, ಫಾರ್ವರ್ಡ್ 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 ಫಾರ್ವರ್ಡ್. ಇದು ಕುಡಿದು ಬಿಟ್ಟಿದ್ದೀರಾ, ಈಗ ಬಿಸಿನೀರು ಕುಡಿದು ಏನ್ ಮಾಡ್ತೀರಾ? ಹೋಗ್ತಾ ಇದೀವಿ ಎಲ್ಲರೂ ಪಡಲ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡ್ಬೇಕು, ಓಕೆನಾ? ಓಕೆ, ಒನ್ ಟೈಮ್ ವಿಡಿಯೋನ ನೋಡಿ ಎಲ್ಲರೂ ಶೇರ್ ಮಾಡಿ ಗಾಯ್ಸ್. And hip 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 hip. And ಈಗ ರೋ ಎಲ್ಲರೂ ಸ್ಟ್ರಾಂಗ್ ಆಗಿ ಮಾಡ್ಬೇಕು, ಓಕೆನಾ? ಮಾಡಿ ಫಾರ್ವರ್ಡ್ ಫಾರ್ವರ್ಡ್ ಮಾಡಿ ಮಾಡಿ, ಫಾಸ್ಟ್ ಆಗಿ ಮಾಡಿ, fast fast fast. Okay, get down, get down, get down and get back, get back, get back and forward, forward and forward, forward, forward again, forward, forward. Stop, stop, stop. चलो ऊपर बैठ जाओ, ऊपर बैठ जाओ.
ಎಲ್ಲ ಆ್ಯಕ್ಟಿವಿಟಿ ಮುಗಿದ ಮೇಲೆ ನಮ್ಮ ದಂಡೆ ಹತ್ರ ಕರ್ಕೊಂಬಂದು ಸ್ವಿಮ್ ಮಾಡೋಕ್ಕೆ ಎಲ್ಲರನ್ನು ಜಿಗಿಯಕ್ಕೆ ಹಚ್ಚಿದ. ನೋಡ್ರಿ ಇಲ್ಲಿ ಒಬ್ಬೊಬ್ರು ಹೇಗೆ ಜಿಗಿತೀವಿ ಅಂತೇಳಿ. ಇವ ಮಂಜಾನಾಯ್ಕ ಅಂತೇಳಿ ಜಿಗದ. ಹ್ಞೂ ಆ ನಂತರ
या नेक्स्ट, जल्दी जल्दी, वेट मत करो, देर मत करो, मारो जा.
ಒಬ್ಬೊಬ್ಬರೇ ಜಿಗಿತಾ ಇದ್ದಾರೆ. ಈಗ ನೋಡ್ರಿ, ಇವರು ಒಬ್ಬ ನಮ್ಮ ಫ್ರೆಂಡ್ಸ್ ಜಿಗದ. ಆ ನಂತರ ಇನ್ನೊಬ್ಬ ಗಣೇಶ ಗಣೇಶ ಅಂತೇಳಿ ಜಿಗದ. ಆ ನಂತರ
भाई तुम तो कमाल कर दिया यार, क्या यार ये
ನಾನಂತೂ ಮುಡ್ಡೈ ಹೊಡೆದನ್ರಿ. ಹಾಂ, ಇವ ಡೈ ಹೊಡೆದ. ಇವ ಏನು ಡೈವ್ ಅಲ್ಲ, ನಾವು ಹೊಡಿತೀವಿ ಡೈವ್ ನೋಡ್ರಿ.
ये तो डॉल्फिन जैसा लगा
ಹಾಂ, ಇವ್ರು ನಮ್ಮ ಸರು.
सर. बैक फ्लिप मारना है, बैक फ्लिप. हाँ, एक दो तीन.
ಓಕೆ, ಹಾಂ, ಈಗ ನನ್ನ ಸರದಿ ನೋಡ್ರಿ ಹೇಗೆ ಡೈ ಹೊಡಿತೇನೆ ಅಂತೇಳಿ.
हाँ नेक्स्ट. हाँ एक दो तीन.
ಫುಲ್ ಎಲ್ಲ ನಮಗೆ ಸ್ವಿಮ್ಮಿಂಗ್ ಗಿಮ್ಮಿಂಗ್ ಎಲ್ಲ ಬರುತ್ತೆ.
हाँ यो पानी तो बाहर आ गया भाई, क्या हो गया सर?
ಹಾಂ ನೋಡಿ, ಹೀಗೆ ಡೈ ಹೊಡೆಯೋದು. ಓಕೆ,
पानी बाहर आ गया, पानी.
ಎಲ್ಲ ಮುಗಿದ ಮೇಲೆ ದಂಡೇಲಿ ಕಡೆ ಬಂದು ಸ್ವಿಮ್ ಮಾಡೋಕ್ಕೆ ಇಲ್ಲಿಂದ ಎಲ್ಲರಿಗೂ ಡೈ ಹೊಡಿಸಿದ್ರು.
इधर देखो सब लोग, वीडियो के लिए शेयर करो.
ಈಗ ನೋಡಿ, ಇಲ್ಲಿ ಒಂದು ಸ್ವಲ್ಪ ಹೊತ್ತು ಸ್ವಿಮ್ ಮಾಡಿ ನಾವಿನ್ನು ರೂಮಿಗೆ ಹೋಗ್ಬೇಕು.
Police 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 police. Chilled out, chilled out, chilled out. अच्छा है, अच्छा है.
ಓಕೆ ಫ್ರೆಂಡ್ಸ್, ಇದುವರೆಗೆ ನೀವು ದಾಂಡೇಲಿ ರೆಸಾರ್ಟಿಗೆ ಹೋಗಿ ಅಲ್ಲಿಂದ ಕಾಳಿ ನದಿಯಲ್ಲಿ ಏನೇನು ವಾಟರ್ ಆ್ಯಕ್ಟಿವಿಟೀಸ್ ಬರುತ್ತೆ ಮತ್ತು ನಾವು ಹೇಗೆ ಹೆಂಗೆ ಎಂಜಾಯ್ ಮಾಡಿದ ನೋಡಿದ್ರಿ. ಓಕೆ, ಮತ್ತೆ ಸಿಗೋಣ. ಇದರ ಲಿಂಕನ್ನು ನಾನು ಇದರಲ್ಲಿ ಹಾಕಿರ್ತೀನಿ, ಯಾರು ನೋಡ್ಬೋದು. ರೆಸಾರ್ಟ್ ಹೆಸರು ಹಾಕಿರ್ತೀನಿ, ನೋಡಿ ನೀವು ಬುಕ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, thank you. ಈ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ವಿಡಿಯೋ ಬರ್ತಾ ಇರುತ್ತೆ. Thank you, thank you friends, ಮತ್ತೆ ಸಿಗೋಣ. ಓಕೆ, ಬಾಯ್ ಬಾಯ್.